ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಪದವಿ ಪೂರ್ವ ಕಾಲೇಜು ಕಾರ್ಯಕ್ರಮದಲ್ಲಿ ಶಾಸಕ ಬೇಳೂರು ಖಡಕ್ ಎಚ್ಚರಿಕೆ. ಕಾಲೇಜು ವಿದ್ಯಾರ್ಥಿಗಳು ಶಿಸ್ತು ಮರೆತರೆ ಜೋಕೆ. ಅರಣ್ಯ ಇಲಾಖೆ ವಿರುದ್ಧ ರೈತ ಸಂಘದ ಪ್ರತಿಭಟನೆ. ಗಿಡ ನೆಡುವ ಬದಲು ಎಸೆದಿರುವುದು ಏಕೆ? ಸಂತೆ ವ್ಯಾಪಾರದ ನಡುವೆ ಗೂಳಿಗಳ ಆರ್ಭಟ, ಗುದ್ದುವ ಬೆದರಿಕೆ. ಸಾಗರದ ವಾರದ ಸಂತೆ ಗುರುವಾರ. ಆ ದಿನ ಸಂತೆ ಮೈದಾನಕ್ಕೆ ಜನ ಮಾತ್ರ ಬರುವುದಲ್ಲ, ಬಿಡಾಡಿ ಗೂಳಿಗಳ ಉಪಟಳವೂ ಹೆಚ್ಚಾಗಿದೆ. ನಿನ್ನೆಯಂತೂ ತರಕಾರಿ ಖರೀದಿಸುವುದಕ್ಕೆ ಹೋದ ಕೆಲವರು ಗೂಳಿಯ ಗುದ್ದಿಗೆ ಒಳಗಾಗಿದ್ದಾರೆ. ಇನ್ನು ವ್ಯಾಪಾರಸ್ಥರಂತೂ ಇವುಗಳ ಉಪಟಳದಿಂದ ಕಷ್ಟ ಅನುಭವಿಸುತ್ತಿದ್ದಾರೆ. ಈ ಕುರಿತು ಸಂಬಂಧಪಟ್ಟವರು ಗಮನಹರಿಸಿ ಸೂಕ್ತ ರಕ್ಷಣೆ ಕೊಡಬೇಕಿದೆ ಎಂದು ವ್ಯಾಪಾರಸ್ಥರು ಮತ್ತು ಖರೀದಿಸುವುದಕ್ಕೆ ತೆರಳಿದವರಿಬ್ಬರು ಮನವಿ ಮಾಡಿದ್ದಾರೆ. ಅರಣ್ಯ ಇಲಾಖೆಯೇ ಅರಣ್ಯ ಬೆಳೆಸುವ ವಿಷಯದಲ್ಲಿ ನಿರ್ಲಕ್ಷ್ಯ ತೋರಿದ್ದು, ಗಿಡಗಳನ್ನು ಕಾಡಿನಲ್ಲಿ ಎಸೆದು ಹಣ ವೆಚ್ಚದ ಲೆಕ್ಕ ತೋರುವ ಮೂಲಕ ಭ್ರಷ್ಟಾಚಾರ ಕೂಡ ಮಾಡಿದ್ದಾರೆ ಎಂದು ಆರೋಪಿಸಿ ಇಲ್ಲಿನ ಅರಣ್ಯ ಇಲಾಖೆಯ ಎದುರು ಗುರುವಾರ ಗಣಪತಪ್ಪ ಸ್ಥಾಪಿತ ರೈತ ಸಂಘ ಎಸೆದಿರುವ ಗಿಡಗಳನ್ನು ಕಚೇರಿ ಎದುರು ರಾಶಿ ಹಾಕಿ ಪ್ರತಿಭಟಿಸಿರುವುದಲ್ಲದೆ, ಸಾಗರ ತಾಲೂಕಿನಲ್ಲಿಯೂ ಜಮೀನು ಒತ್ತುವರಿ ಹೆಸರಲ್ಲಿ ರೈತರಿಗೆ ನೀಡಿರುವ ನೋಟಿಸ್ ಅನ್ನು ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅನಂತಪುರ ಹೋಬಳಿಯ ಬೆಳಂದೂರು ಸರ್ವೆ ನಂಬರ್ ಮೂವತ್ತಾರರಲ್ಲಿ ಅರಣ್ಯ ಇಲಾಖೆ ಗಿಡ ನೆಡುವುದಕ್ಕೆ ಸುತ್ತ ಟ್ರೆಂಚ್ ನಿರ್ಮಿಸಿ ಒಳಗೆ ಸಸಿ ನೆಡುವ ನಾಟಕ ಮಾಡಿದೆ. ಆದರೆ ಅಸಲಿಗೆ ಅಲ್ಲಿ ಕೆಲವೇ ಕೆಲ ಗಿಡ ಇರುವುದನ್ನು ಬಿಟ್ಟರೆ ಉಳಿದಂತೆ ಬೇರೆ ಬೇರೆ ಜಾಗದಲ್ಲಿ ಗಿಡಗಳನ್ನು ಎಸೆಯಲಾಗಿದೆ. ಇದರ ಕುರಿತು ತನಿಖೆಯಾಗಬೇಕು ಎಂದು ಆಗ್ರಹಿಸಿದ ರೈತ ಸಂಘದ ಪ್ರಮುಖರು, ಸರ್ಕಾರದ ಹಣ ಹಾಳು ಮಾಡಿದವರ ಮೇಲೆ ಕಠಿಣ ಕ್ರಮವಾಗಬೇಕು ಎಂದು ಒತ್ತಾಯಿಸಿದರು ಮತ್ತು ರೈತರ ಮೇಲೆ ನೋಟಿಸ್ ಜಾರಿಯಾಗುತ್ತಿರುವುದನ್ನು ಖಂಡಿಸಿದ್ದು, ಅರಣ್ಯ ಸಚಿವರು ತಕ್ಷಣ ರಾಜೀನಾಮೆ ಕೊಡಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ, ಉಪಾಧ್ಯಕ್ಷ ರಮೇಶ್ ಕೆಳದಿ ಮಾತನಾಡಿದರು. ಹೊಯ್ಸಳ ಗಣಪತಪ್ಪ, ಸುರೇಶ್ ಬೆಳಂದೂರು, ದೇವರಾಜ್, ಶಿವಕುಮಾರ್ ಮೈಲಾರಿಕೊಪ್ಪ ಮತ್ತಿತರರು ಹಾಜರಿದ್ದರು.
ನಿಮ್ಮ ನೋಟಿಸನ್ನ ಸುಡೋದ್ರ ಮುಖಾಂತರ ನಾವು ಉತ್ತರ ಕೊಡ್ತೇವೆ. ಯಾಕೆಂದ್ರೆ ಇಡೀ ಅಕ್ರಮ ನಡೀತಾ ಇರೋದೇ ಅರಣ್ಯಾಧಿಕಾರಿಗಳಿಂದ, ನಿಮ್ಮ ಅರಣ್ಯ ಇಲಾಖೆಯಿಂದ. ನಮ್ಮ ಇಡೀ ರಾಜ್ಯದ ರೈತರ ಉತ್ತರ ಇದೆ ನಿಮ್ಮ ನೋಟಿಸಿಗೆ, ಇದೇ ಉತ್ತರ. ನಾವು ಬದುಕು ಕಟ್ಕೊಂಡಿರೋದು ನಿಮ್ಮ ಮಂತ್ರಿಗೂ ಇದೇ ಉತ್ತರ. ನಿಮ್ಮ ಮಂತ್ರಿ ರಾಜೀನಾಮೆ ಕೊಡಬೇಕು, ಮಂತ್ರಿ ಅರಣ್ಯ ಮಂತ್ರಿ ಈಶ್ವರ ಖಂಡ್ರೆ ರಾಜೀನಾಮೆ ಕೊಡಬೇಕು. ಈ ರೀತಿ ಹಣ ಮಾಡೋ ಬದಲಿಗೆ ಬೇರೆ ಯಾವ್ದಾದ್ರು ದಂಧೆ ಮಾಡಕ್ ಹೇಳ್ರಿ, ಯಾವ್ದಾದ್ರು ದಂಧೆ ಮಾಡ್ಲಿ, ನಿಮ್ಮನ್ನೆಲ್ಲ ಬಿಟ್ಟು ಈ ರೀತಿ ಹಣ ಮಾಡೋ ಬದಲಿಗೆ. ನಿಮ್ಮ ನೋಟಿಸಿಗೆ ನಮ್ಮ ರೈತರ ಉತ್ತರ ಇದೆ.
ನಾವಿದ್ರೆ ಮಾತ್ರ ನೀವು, ಇಲ್ಲಾಂದ್ರೆ ಏನ್ ಮಾಡ್ತೀರಿ? ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡ್ತೀರಿ ಹೇಳ್ರಿ? ನೀವು ಬಳಸಿದ್ದೇನ್ರಿ ಕಾಡು? ಅದ್ ನೀವು ಬಳಸಿದ್ದ? ಅವ್ರ ಜಾನುವಾರು ಹೋಗ್ಬಾರ್ದಾ? ಬೇಲಿ ಕಟ್ಕೊಂಡು ಬೂಟ್ಲಾಕಿ ಮೂರ್ ಜನ ಕುಂತು ಬಿಡ್ತಾರೆ.
ಪೋಷಕರು ತಮ್ಮ ಮಕ್ಕಳು ಉತ್ತಮ ವಿದ್ಯಾಭ್ಯಾಸ ಮಾಡಲಿ ಎನ್ನುವ ಕನಸು ಹೊತ್ತು ಮಕ್ಕಳನ್ನು ಕಾಲೇಜಿಗೆ ಕಳಿಸುತ್ತಾರೆ. ನಾವು ವ್ಯಾಸಂಗಕ್ಕೆ ಪೂರಕವಾದ ಸೌಲಭ್ಯವನ್ನು ಕಲ್ಪಿಸುತ್ತೇವೆ. ಆದರೆ ಇದನ್ನು ಅರಿಯದ ಕೆಲ ಕಾಲೇಜು ವಿದ್ಯಾರ್ಥಿಗಳು ಶಿಸ್ತು ಮರೆತು ಬೇಡದ ಸಂಗತಿಗಳೊಟ್ಟಿಗೆ ಕಾಣಿಸಿಕೊಂಡಿರುವುದು ಗಮನಕ್ಕೆ ಬಂದಿದೆ. ಇದು ಮೊದಲ ಎಚ್ಚರಿಕೆ. ಇನ್ನು ಮುಂದೆ ವಿದ್ಯಾಭ್ಯಾಸ ಹೊರತುಪಡಿಸಿ ಬೇಡದ ವ್ಯವಹಾರದಲ್ಲಿ ಕಾಣಸಿಗುವ ಯಾವುದೇ ವಿದ್ಯಾರ್ಥಿಗಳಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಇದರಲ್ಲಿ ಯಾವುದೇ ರಾಜಿ ಇಲ್ಲ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಇಲ್ಲಿನ ಗಾಂಧಿ ಮೈದಾನದ ಸಭಾಂಗಣದಲ್ಲಿ ಶುಕ್ರವಾರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡೆ, ಸಾಂಸ್ಕೃತಿಕ, ರಾಷ್ಟ್ರೀಯ ಸೇವಾ ಯೋಜನೆಗಳ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಅವರು ಮಾತನಾಡಿದರು. ವಿದ್ಯಾಭ್ಯಾಸ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ನಿಮ್ಮ ಸಾಧನೆ ತೋರಿಸಿ, ಅದನ್ನು ಹೊರತುಪಡಿಸಿ ಪುಂಡರೊಟ್ಟಿಗೆ ಸೇರಿಕೊಂಡು ಇನ್ನೊಬ್ಬರಿಗೆ ತೊಂದರೆಯಾಗುವ ರೀತಿಯಲ್ಲಿ, ಸಜ್ಜನ ವಿದ್ಯಾರ್ಥಿಗಳಿಗೆ ಮುಜುಗರವಾಗುವ ರೀತಿಯಲ್ಲಿ ಕಾಲೇಜು ಅಕ್ಕಪಕ್ಕ ವ್ಯವಹರಿಸಿದ್ದು ಗಮನಕ್ಕೆ ಬಂದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಇದಕ್ಕಾಗಿ ಈಗಾಗಲೇ ಪೊಲೀಸ್ ಇಲಾಖೆಗೆ ಸ್ಪಷ್ಟ ಮಾಹಿತಿ ನೀಡಿದ್ದೇನೆ. ನೀವು ಹಾಳಾಗಬೇಡಿ, ಬೇರೆಯವರನ್ನು ಹಾಳು ಮಾಡಬೇಡಿ ಎಂದು ಖಡಕ್ ಸೂಚನೆ ನೀಡಿದರು. ಕಾಲೇಜು ಪ್ರಾಚಾರ್ಯ ಕೆಸಿ ಸತ್ಯನಾರಾಯಣ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭೆಯ ಆಯುಕ್ತ ಎಚ್ ಕೆ ನಾಗಪ್ಪ, ಸದಸ್ಯರಾದ ತುಕಾರಾಂ, ಗಣಪತಿ ಮಂಡಗಳಲೆ, ಲಲಿತಮ್ಮ, ಮಧುಮಾಲತಿ, ರವಿ ವಿಜಯನಗರ, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಜಿ ಪರಮೇಶ್ವರಪ್ಪ, ಕಾಲೇಜು ಸಮಿತಿಯ ಉಪಾಧ್ಯಕ್ಷ ಇಂದುಧರ್ ಗೌಡ, ಸದಸ್ಯರಾದ ಭವ್ಯ ಕೃಷ್ಣಮೂರ್ತಿ, ಉಮೇಶ್ ಸೂರನಗದ್ದೆ, ಪ್ರಭಾವತಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಯಾವುದೇ ಸೌಲಭ್ಯ ನೀವು ವಂಚಿತ ಆಗದಿರೋಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಮಕ್ಕಳೇ. ಆದ್ರೆ ನೀವು ನಮ್ಮ ಕಾಲೇಜಿಗೆ ಕೀರ್ತಿ ತರಬೇಕು. ಕಾಲೇಜ್ ವಿದ್ಯಾರ್ಥಿಗಳು ಯೋಚನೆ ಮಾಡ್ಬೇಕು. ಮಕ್ಕಳು ಎಲ್ರಿಗೂ ಹೇಳಿದೆ, ಇವತ್ತು ನಾನಂತಲ್ಲ, ಯಾವುದೇ ಒಂದು ಫಂಕ್ಷನ್ ಮಾಡಿದಾಗ ಅತಿಥಿಗಳಿಗೆ ಗೌರವ ಕೊಡ್ಬೇಕು. ನೀವು ಸೈಲೆಂಟ್ ಆಗಿರ್ಬೇಕು ಯಾವತ್ತು. ನಿಮ್ಮ ಮಾತುಗಳು ಯಾವತ್ತೂ ಇರುತ್ತೆ. ಕಾಲೇಜಲ್ಲಿ ಹೋದಾಗ ಸ್ನೇಹಿತರ ಜೊತೆ ಮಾತು ಇರುತ್ತೆ, ಅವಾಗ ಇರುತ್ತೆ, ಅದು ಇರುತ್ತೆ, ಎಲ್ಲ ಇರುತ್ತೆ. ಆದ್ರೆ ಕಾಲೇಜಿನ ಫಂಕ್ಷನ್ ಬಂದಾಗ ಇವತ್ತು ಇಲ್ಲಿ ಇಷ್ಟೊಂದು ಜನ ವೇದಿಕೆಯಲ್ಲಿ ಕೂತಂತವರಿಗೆ ನೀವು ಗೌರವ ಕೊಡುವಂತ ಕೆಲಸ ನೀವು ಮಾಡ್ಬೇಕು. ಹಾಗಾಗಿ ನೀವು ಚೆನ್ನಾಗಿ ಓದಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಕ್ರೀಡೆಯಲ್ಲಿ ಅತ್ಯಂತ ತುಂಬಾ ಎತ್ತರಕ್ಕೆ ನಮ್ಮ ಕಾಲೇಜಿದೆ. ಎಲ್ಲ ರಂಗದಲ್ಲೂ ಸಹ ನಮ್ಮ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದಾಗ ನಾವು ಖುಷಿ ಪಡಬೇಕು. ನಮ್ಗೆ ಒಂದೇ ಮಕ್ಕಳೇ, ನಿಮ್ಮ ತಂದೆ ತಾಯಿಗಳ ಆಸೆ ಏನಿರುತ್ತೆ ಅದು ಈಡೇರಿಸುವಂತ ಮಕ್ಕಳಾಗ್ಬೇಕು ನೀವು. ನಮ್ಮ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳು ಕೆಲವು ಪುಂಡ್ರೆಲ್ಲ ಬಂದು ಸ್ವಲ್ಪ ಸಮಸ್ಯೆ ಮಾಡ್ತಾರಂತ ನನ್ನ ಗಮನಕ್ಕೆ ಬಂದಿದೆ. ಅವ್ರು ಯಾರನ್ನೋದು ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಆದ್ರೆ ಮಕ್ಕಳಂತ ಸುಮ್ಮನೆ ಬಿಟ್ಟಿದ್ದೀನಿ. ಇಲ್ಲಾಂದ್ರೆ ಇವತ್ತು ಅವ್ರನ್ನ ಜೈಲಿಗೆ ಕಳಿಸುವಂತ ಅವಕಾಶಗಳು ಇದಾವೆ, ನೆನ್ಪಿಟ್ಕೊಳ್ಳಿ. ಆದ್ರೆ ಮಕ್ಕಳು, ಆ ಮಕ್ಕಳು ತಪ್ಪು ಮಾಡಿದ್ನ ನಾವು ಸ್ವಲ್ಪ ಕ್ಷಮಿಸಿದ್ದೀವಿ. ಇನ್ನು ಮುಂದೆ ಆ ತರ ಆಗ್ಬಾರ್ದು. ನಮ್ಮ ವಿದ್ಯಾರ್ಥಿಗಳು ಸಹ ಅವ್ರ ಜೊತೆಗೆ ಏನಾದ್ರು ಸೇರ್ಕೊಂಡ್ರೆ ಆಮೇಲೆ ನಾ ಮುಂದೆ ಕ್ರಮ ತಗೊಳ್ತೇನೆ. ಮಕ್ಕಳೇ, ನಿಮ್ಮ ವಿದ್ಯಾಭ್ಯಾಸಕ್ಕೆ ಬಂದಂತವರು ವಿದ್ಯಾಭ್ಯಾಸ ಮಾಡಿ, ನಿಮ್ಮ ಚಟುವಟಿಕೆಗಳನ್ನು ಹೊರಗಡೆ ಏನು ಮಾಡ್ಲಿಕ್ಕೆ ಹೋಗಬೇಡಿ. ನಾನು ಪೊಲೀಸು ಡಿ ಎಸ್ ಪಿ ಅವರಿಗೆ ಹೇಳಿದ್ದೀನಿ ಈಗಾಗಲೇ, ಯಾವುದೇ ವಿದ್ಯಾರ್ಥಿಗಳು ಹೊರಗಡೆ ಬೇರೆಯವರು ಯಾರು ಇದ್ರು ಸಹ ಅವರು ನನಗೆ ಬಿಡುಗಡೆ ಅಂತ ಹೇಳಿದ್ರೆ ಅಲ್ಲಿ ಒಂದು ವ್ಯಾನ್ ಹಾಕ್ಲಿಕ್ಕೂ ಹೇಳಿದ್ದೇನೆ, ಪೊಲೀಸ್ ಜೀಪ್ ಹಾಕ್ಲಿಕ್ಕೂ ಹೇಳಿದ್ದೇನೆ. ಅಂತ ಚಟುವಟಿಕೆ ಆಗ್ಬೇಕು, ಆಗ್ಬಾರ್ದು. ಕಾಲೇಜಲ್ಲಿ ಶಿಸ್ತು ನಿಯಮದಿಂದ ಇರಬೇಕು. ನಿಮ್ಮ ಭವಿಷ್ಯದ ಕಾಣಿ. ಅಲ್ಲೊಂದು ಬಾಕ್ಸ್ ಇಟ್ಬೇಡಿ, ಯಾರು ಕಂಪ್ಲೇಂಟ್ ಬಾಕ್ಸ್ ಪ್ರಿನ್ಸಿಪಾಲ್ರೆ, ಇಲ್ಲೇನಾದ್ರೂ ತಪ್ಪಿದ್ರೆ ವಿದ್ಯಾರ್ಥಿಗಳು ಆ ಕಂಪ್ಲೇಂಟ್ ಬಾಕ್ಸ್ ಅಲ್ಲಿ ಹಾಕಿದ್ರೆ ನನ್ನ ಗಮನಕ್ಕೆ ತಂದ್ರೆ ಕಂ ಅವರಿಗೆ ನಾನು ಗಾಚಾರ ಬಿಡಿಸ್ಬಿಡ್ತೇನೆ, ಬಿಡೋದಿಲ್ಲ ನಾನು. ಯಾಕಂದ್ರೆ ಒಂದ್ಸರಿ ವಾರ್ನಿಂಗ್ ಕೊಡ್ತೇನೆ, ಎರಡನೇ ಸಾರಿ ಕೊಡಕ್ ಹೋಗೋದಿಲ್ಲ. ಈಗಾಗಲೇ ನಾನು ಕೊಟ್ಟಿದ್ದೇನೆ. ಯಾರು ಡಿಗ್ರಿ ಕಾಲೇಜಿಂದ ಬಂದವರು ನನಗೆ ಗೊತ್ತು, ಹಳೆ ವಿದ್ಯಾರ್ಥಿಗಳು ಕೆಲವರು ಗೊತ್ತು, ಪೇಟೆಯವರು ಯಾರು ಬಂದಿದ್ರು ನನಗೆ ಗೊತ್ತು. ಸುತ್ತಮುತ್ತ ಆ ತರ ಘಟನೆಗಳಾಗಬಾರ್ದು. ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾಭ್ಯಾಸಕ್ಕೆ ಯಾರು ಅಡಚಣೆ ಹಾಕಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಇವತ್ತೇ ಹೇಳ್ತಾ ಇದ್ದೇನೆ.
ನಮಸ್ಕಾರ.